ದಂಪತಿಗಳು ಎಡಬಿಡದೆ ಸಲ್ಲಿಸಿಕೊಂಡ ಪತ್ತೆ ಸಲ್ಲಿಸುತ್ತದೆ ಹಣಲಾಗಿ ಕರ್ತನನ್ನು.
ಹೆತ್ತ ಮಗುವಿಗೆ ಘಟೋತ್ಕಚ ಅಂತ ಹೆಸರಿಸಿದ್ದೇನೆ.
ಹೌದಲ್ಲ?
ಮಡಿಕೆ ಹಾಗೆ ಪಳಪಳ ಹೊಳೆಯುವ ಮೈಬಣ್ಣವನ್ನು ಹೊಂದಿದ್ದರಿಂದ ಹಾಗೆ. ಪುನವರು ಕೇಳಿದರೆ ಹಿರಣ್ಯಗರ್ಭನ ಕೋಶದಲ್ಲಿ ಉಂಟು ಉತ್ತರ ಅಂತ ಮುಗಿಸಿದ್ದೇನೆ.
ಹಾಗೆ ಹೇಳು.
ಅತ್ತೆ, ಒಂದು ಹಠ ಅಂತ ಹೇಳಿದ್ರೆ ಎಲ್ಲ ಅಪ್ಪನ ಹಾಗೆ.
ಏನಮ್ಮ?
ಬುದ್ಧಿಯೆಲ್ಲ ಅಮ್ಮನ ಹಾಗೆ.
ಹಾಗೆ ಎಲ್ಲರೂ ಸೇರಿದೆಯಲ್ಲ.
ಅಮ್ಮ ವಂದಿಸಿಕೊಂಡಿದ್ದೇನೆ.
ಶ್ರೇಯೋಸ್ತು.
ಅಮ್ಮ ನಮಸ್ಕರಿಸಿದ್ದೇನೆ.
ಏನು ಮಗ, ಅಜ್ಜಿ ನೋಡು ಅಜ್ಜಿ.
ಓ ಅಜ್ಜಿ, ವಂದಿಸಿಕೊಂಡಿದ್ದೇನೆ.
ಶ್ರೇಯೋಸ್ತು, ಶುಭಮಸ್ತು ಮಗ.
ಹೇಳು ಮಗ, ನೀ ಎಲ್ಲಿದ್ಯೋ?
ಆಟ ಆಟ.
ಎಂತದ್ದು ಆಟ? ಯಾವಾಗಲೂ ಬರುವುದಿಲ್ಲ ಅಂತ ಆಟಕ್ಕೆ.
ಯಾವಾಗಲೂ ಬಂದ್ರೆ ಅದಕ್ಕೊಂದು ಮರ್ಯಾದೆ ಉಂಟು.
ಅದಕ್ಕೆ
ಅದಕ್ಕೆ ಅಪರೂಪಕ್ಕೊಮ್ಮೆ ಬಂದ್ರೆ ಒಳ್ಳೆ ಬೆಲೆ ಉಂಟು.
ಅದು ಏನು ಯಾವಾಗಲೂ ಬರುವುದಿಲ್ಲ?
ಊಟ ಸರಿ ಇಲ್ಲಪ್ಪ.
ಹಾಗೆಲ್ಲ ಹೇಳಬಾರ್ದು ಮಗು. ಅಸಮದಲ್ಲಿ ಸಮತೆ ಏನು, ವಿಷಮದಲ್ಲಿ ಮೈತ್ರಿ ಏನು, ಅಸಮಂಜಸದಿ ಸಮಂಜಸದ ಸೂತ್ರಮಂ ಬೆಸೆದುಕೊಂಬುದೇ ಸಂಸಾರ.
ಅಜ್ಜಿ, ಅದನ್ನೊಂದು ನನಗೆ ಅರ್ಥ ಆಗುವ ಭಾಷೆಯಲ್ಲಿ ಹೇಳ್ತೇನೆ.
ಅದು ನಿನ್ನ ಅಪ್ಪ ಹೇಳ್ಬೇಕು, ನನ್ನಿಂದ ಆಗ್ಲಿಕ್ಕಿಲ್ಲ.
ಇಷ್ಟು ವರ್ಷದಲ್ಲಿ ನಮಗೆ ಅರ್ಥ ಆಗ್ಲಿಲ್ಲ ಮಗ.
ಹೌದಾ?
ಈಗ ನಾನು ಒಂದು ವಾಕ್ಯದಲ್ಲಿ ಉತ್ತರಿಸ್ತೇನೆ. ನಿನ್ನ ಅಮ್ಮನೊಟ್ಟಿಗೆ ನಾನು ಸಂಸಾರ ಮಾಡಿದ ಹಾಗೆ.
ಈಗ ಗೊತ್ತಾಯ್ತು.
ಇದನ್ನೆಲ್ಲ ಸುಧಾರಿಸಬೇಕು ಅಂತಾದ್ರೆ ಎಷ್ಟು ಕಷ್ಟ ಉಂಟು ಮಗ.
ಶಾಬಾಸು.
ಇಲ್ಲಿ ಬಾ, ನಿನ್ನಪ್ಪ ಎಷ್ಟು ಸುಧಾರಿಸಿಕೊಳ್ತಾರೆ, ನಿನಗೆ ಯಾಕಾಗುದಿಲ್ಲ?
ಅದೇ ಕಷ್ಟ ಆಗುದು.
ಯಾಕೆ ಅಂತ?
ಬಂದನೋರೋ ವಿಪ್ರ ಪಾಂಡುನಂದನರನು ಹುಡುಕುತ್ತ, ಪಾಂಡುನಂದನರನು ಹುಡುಕುತ್ತ, ಪಾಂಡುನಂದನರನು ಹುಡುಕುತ್ತ.
ಮಗ, ಯಾರು ಬಂದಿದ್ದಾರೆ ನೋಡು, ಬಾ ಇಲ್ಲಿ. ಇಲ್ಲಿ ಬಾ.
ಕಾಣದ ವಿಪ್ರ ಸಿಕ್ಕಿ ಸಿಕ್ಕಿತು ಸಿಕ್ಕಿತು ನನಗೆ ರಾಣಿ.
ಸಿಕ್ಕಿತು.
ಓ
ನಿಮಗೆ ಪಡಿತೇನೆ ನಿನಗೆ.
ಎಂತ ನೋಡ್ತಾವ ಕೇಳು.
ಆಹಾಹಾಹಾ.
ಯಾಕಮ್ಮ?
ಏನ್ ಮಾಡ್ಲಿಕ್ಕೆ ಹೋದದ್ ನೀನು?
ನಾನು ಅದನ್ನು ತಿನ್ಲಿಕ್ಕೆ ಹೊರಟದ್ದು.
ಎಂತದ್ದು?
ತಿನ್ಲಿಕ್ಕೆ.
ತಿನ್ಲಿಕ್ಕ?
ಮತ್ತೆ
ತಿನ್ಲಿಕ್ಕೆ ಏನು ಉಂಟು ಅಂತ ಬೇಕಲ್ಲ ಮಗ.
ಕೇಳಿದ್ರಮ್ಮ, ಅವ ಹೇಳುದು ತಿನ್ಲಿಕ್ಕೆ ಅಂತ, ಇವಳು ಹೇಳುದು ತಿನ್ಲಿಕ್ಕೆ ಅಂತ. ಇದ್ರೆ ತಿನ್ನುದ?
ಓ ಹಾಗಲ್ಲ, ತಿನ್ಲಿಕ್ಕೆ ಅವರ ಕೈಯಲ್ಲಿ ಎಂತಾದ್ರೂ ಹಿಡ್ಕೊಂಡು ಬಂದಿದ್ದಾರೆ.
ನೋಡಿ ಈಗ ಕೈ ಸೇರಿಸಿದ್ರು.
ಅಮ್ಮ, ಅಲ್ಲಿ ಇರುವುದೇ ತಿನ್ನುವಂಥದ್ದೇ.
ಯಾವುದು?
ನೋಡಿ, ಮೆತ್ತಗೆ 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 ಬ್ರಾಹ್ಮಣರ ಮಾಂಸ.
ಹೇಯ್,
ಆ ಎಷ್ಟು ರುಚಿ!
ನಿನಗೆ ಹೇಗೆ ಗೊತ್ತದು?
ಇಂಥದ್ದು ನಾನು ದಿನದಲ್ಲಿ ಎಷ್ಟು ತಿಂತೇನೆ
ಎಲ್ಲಿ?
ಎಲ್ಲಿ ಹೇಗುಂಟು?
ನಮ್ಮ ಕಾಡಿನಲ್ಲಿ. ಅದೊಂದು ಹೀಗಿರ್ತದೆ ಕೊಳಿ, ಹಿಂದೆ ಹೋಗು.
ಅದು ಕರಡಿ ಅಲ್ವೇನೋ?
ಕರಡಿಗೂ ಇದಕ್ಕೂ ವ್ಯತ್ಯಾಸ ಏನುಂಟು?
ಎಂತ ಮಗ,
ಇದು ಕರಡಿ ಹಾಗುಂಟಾ?
ಸ್ವಲ್ಪ ಕೂದಲು ಕಡಿಮೆ ಉಂಟು ಅಷ್ಟೇ.
ಎಂತ ಮಗ, ಅದು ಕಂಡ್ರು ಅದನ್ನೆಲ್ಲ ಹಾಗೆ ಹೇಳುವುದ?
ಓ,
ಹೇಳ್ಬಾರ್ದಮ್ಮ.
ಅಮ್ಮ, ಇವಳು ಹೊಡಿತಾಳಮ್ಮ, ನಾನು ಕಾಣ್ತದಂತೆ ಕಂಡ್ರು ಹೇಳುವುದಾ? ನಾ ಹೇಳಿಲ್ವ ಬುದ್ಧಿಯೆಲ್ಲ ಇವಳದ್ದೇ ಅಂತ.
ಕಂಡದ್ದನ್ನೆಲ್ಲ ಹೇಳಬಾರ್ದು.
ಬೇಡ ಮಗ, ಇಲ್ಲ ಸ್ವಲ್ಪ ದಿವಸ ಇರ್ಲಿ.
ಹೌದೇನೋ? ಅವರು ಬ್ರಾಹ್ಮಣರು ಮಗ.
ಬ್ರಾಹ್ಮಣರು ಅಂದ್ರೆ
ಬ್ರಾಹ್ಮಣರನ್ನೆಲ್ಲ ತಿನ್ಲಿಕ್ಕಿಲ್ವೋ?
ಏನು?
ತಿನ್ಬಾರ್ದು.
ಬ್ರಾಹ್ಮಣರು ತಿನ್ಲಿಕ್ಕಿಲ್ಲ? ಬ್ರಾಹ್ಮಣರು ತಿನ್ಬಹುದಾ ಮಾಂಸ?
ಯಾವುದನ್ನು?
ಆ ಕಾಲ ಬೇರೆ.
ಹ ಹ ಹ
ಮೊದಲೆಲ್ಲ ಬ್ರಾಹ್ಮಣರು ಹೋರಿ ಕರುವಿನ ಮಾಂಸ, ಆಡಿನ ಮಾಂಸ ಇದನ್ನೆಲ್ಲ ತಿಂತಿದ್ರು.
ಹ ಬಿಟ್ಟಿದಾರ?
ಈಗೆಲ್ಲ ಬಿಟ್ಟಿದ್ದಾರೆ ಮಗ. ಈಗ ಶುದ್ಧ ಸಸ್ಯ ಆಹಾರಿಗಳೇ ಆಗಿದ್ದಾರೆ ಬ್ರಾಹ್ಮಣರು.
ಅವರು ಬಿಟ್ಟದ್ದು ಒಳ್ಳೇದಾಯ್ತು ಅಜ್ಜಿ, ಇಲ್ಲದಿದ್ರೆ ಈಗ ನಮಗೆ ಇರ್ತಿರ್ಲಿಲ್ಲ.
ಹಾಗಲ್ಲ ಮಗ.
ಮತ್ತೆ
ಏ ಇಲ್ಲ, ಹೌದೇನೆ?
ನಿನಗೆ ಒಂದು ಬಡಿತೇನೆ, ನಿನಗೆ ಪೆಟ್ಟಿನ ಹೆದರಿಕೆ ಇಲ್ಲ ನಿನಗೆ?
ಅದನ್ನು ತಿಂದ್ರೆ ಒಂದು ಲಾಭ ಉಂಟು, ಹಲ್ಲನ್ನು ತುಂಬಾ ಬಿಸಾಡ್ಲಿಕ್ಕಿಲ್ಲ, ಅದರಲ್ಲಿ ಕಡಿಮೆ ಉಂಟು ನೋಡಿ.
ಏನು?
ಇದು ಬಹಳ ಅಪಾಯ. ನಮ್ಮನ್ನು ಬಂದು ಕಾಣುವ ಬ್ರಾಹ್ಮಣರ ಸಂಖ್ಯೆ ಬಹಳ ಉಂಟು ನೋಡೋ. ಇವನನ್ನು ನಿನ್ನ ಅಣ್ಣ ಹೇಗೂ ಸತ್ತಿದ್ದಾನಲ್ಲ, ಇವನ ಮಾವ, ಅಲ್ಲಿ ಕರ್ಕೊಂಡೋಗು.
ಅದರಿಂದ ನೇರ ಹೇಳ್ಬೋದಲ್ಲ ನೀವಿಬ್ರು ಸಾಯಿರಿ ಅಂತ.
ಅಯ್ಯೋ
ಮತ್ತೆ ಅವರು ಅಲ್ಲಿರುವುದಲ್ವ ಸತ್ತು?
ಹಾಗಲ್ವಾ?
ಮತ್ತೆ ಯಾರದ್ದು ಬೇಡ, ನನಗೆ ನಿಮ್ಮ ಜಾಗ ಕೊಡಿ.
ಅವನ ಜಾಗ ಉಂಟು ಅಲ್ಲಿ, ನಿನ್ನ ಮಾವನದ್ದು. ಮತ್ತೆ ನಮ್ಮದೇ ಪಾಲಿನಲ್ಲಿ ಉಂಟು ಮಗ, ಸಿಕ್ಕಲಿಲ್ಲ ನಮಗೆ.
ಅಜ್ಜಿ, ನಿಮ್ಮ ಹತ್ರ ಆದ್ರೂ ಉಂಟಾ?
ಅಯ್ಯೋ, ನಮ್ದೆಲ್ಲ ಒಟ್ಟು ಒಂದೇ ಆಸ್ತಿ ಮಗ, ಒಂದೇ ಆಸ್ತಿ ಅದು.
ಅದು ನಮ್ಮದೆಲ್ಲ ಒಟ್ಟಿಗೆ ಇರುವುದು,
ಬೇರೆ ಬೇರೆ ಆಗ್ಲಿಲ್ಲ ನಿಮ್ಮದು?
ಎಲ್ಲ ಕುಟುಂಬದ ಒಟ್ಟಿಗೆ ಇರುವುದು, ಬೇರೆ ಬೇರೆ ಅಂತ ಇಲ್ಲ.
ಅಜ್ಜಿ, ಬೇರೆ ಬೇರೆ ಆಗುವಾಗ ನಿಮ್ಮದಿಬ್ರದ್ದು ನನಗಿರ್ಲಿ.
ಆಯ್ತು.
ಇಲ್ಲ ಅಂತಲ್ಲ, ಉಂಟು, ಈಗ ಇಲ್ಲ ಅಷ್ಟೇ.
ಈಗ ಇಲ್ಲ.
ನೋಡೋ, ಹಿಡಿಂಬಾಪುರದ ಅಧಿಕಾರಿ ಹಿಡಿಂಬಾಸುರ ಒಂದು ಕಾಲದಲ್ಲಿ ಬಹಳ ದೊಡ್ಡ ವರ್ಚಸ್ವಿಯವ.
ಹಾ ಹಾ ಓಹೋ
ಅವನ ಜನಗಳೆಲ್ಲ ನಿನ್ನನ್ನು ಆಶ್ರಯಿಸ್ತಾರೆ.
ಹಾ
ಇನ್ನು ಮುಂದೆ ಕಲಿಘಟೋತ್ಕಜ ಮಹಾವಿಹಾರಿ ಮಾಯಾವಿಹಾರಿ ಸಮರ್ಥನಾಗಿ ನೀನಲ್ಲಿ ಇರಬೇಕು.
ಹಾ ಸರಿ ಸರಿ ಆಯ್ತು.
ಹಾ, ಅರ್ಥ ಆಯ್ತಾ? ಹೌದೇನೆ?
ಓ
ನೀ ನನ್ನನ್ನು ಕಾಣಲಿಕ್ಕೆ ಬರುವಾಗ ಇವನನ್ನು ಕಟ್ಟಿಕೊಂಡು ಬಾ. ಏನು?
ಏನಪ್ಪ ನಿಮಗೆ ನನ್ನ ನೋಡಿದ್ರೆ ಏನಾಗ್ತದೆ? ಅದು ಕಟ್ಟಿಕೊಂಡು ಬರ್ಲಿಕ್ಕೆ ಏನು ಮಾಂಸದ ಮುದ್ದೆ?
ಅದು ಆಗ ಈಗ ಒಂದು ಮೇಳವನ್ನು ಕಟ್ಟಿಕೊಂಡು ಹೋಗುವುದು ಅಂತ ಉಂಟು, ಅದು ಮಾಂಸ ಕಟ್ಟುವುದು ಅಂತ ಅರ್ಥವ?
ಮತ್ತೆ ನೀವು ಕಟ್ಟಿಕೊಂಡು ಹಾ ಅಲ್ವಾ?
ಅಲ್ಲ ಸ್ವಾಮಿ, ಅಲ್ಲ ಮೇಳ ಅಂತ ಹೇಳ್ತೀರಿ, ನಾವಿಬ್ರೇ ಬಂದ್ರೆ
ಚಿಕ್ಕ ಮೇಳ ಅಂತ ಹೇಳುದು ಅದನ್ನು.
ಚಿಕ್ಕ ಮೇಳದಲ್ಲಿ ಇಬ್ಬರೇ ಅಮ್ಮ, ಮತ್ತೆ
ಇಲ್ಲ ಮಗ, ನಾವು ಬಂದ ಮೇಲೆ ಅಪ್ಪ ಸೇರ್ಕೊಳ್ತಾರೆ ಮಗ.
ಯಾಕೆ ಯಾಕೆ?
ಚಿಕ್ಕ ಮೇಳಕ್ಕ ಅಷ್ಟು ಬರ್ತೇನೆ ನಾನು ಹೋಗ್ಲಿ.
ಅಲ್ಲ, ಮೇಳ ದೊಡ್ಡದು ಮಾಡ್ಲಿಕ್ಕೆ ಬಂದು ಸೇರ್ಕೊಳ್ತಾರೆ, ಒಳ್ಳೇದಾಯ್ತಲ್ಲ.
ಆಗ ಅಮ್ಮನು ಬರ್ತಾರೆ ಏನು?
ಅವಾಗ ಮೇಳ ದೊಡ್ಡದಾಗ್ತದೆ.
ಆಗ ಚಂದ ಆಗ್ತದೆ.
ಈಗ ಕರ್ಕೊಂಡು ಹೋಗು.
ನೀನು ಅಲ್ಲಿ ನಿಂತ್ಕೋ ಸ್ವಾಮಿ, ನೀನು.
ಇಲ್ಲ, ನಿಲ್
ನನಗೆ ಯಾಕೋ ಆ ಕಡೆಗೆ ಎಳೀತದೆ ಅಂತ.
ಎಳಿದಲ್ಲ, ನನಗೆ ಕೈ ತುರಿಸ್ತದೆ. ಹಾ
ಹಿಡಿಂಬೆ, ನಿನ್ನ ಮಗನನ್ನು ಸುಸಂಸ್ಕೃತನನ್ನಾಗಿ ಬೆಳೆಸು, ವಿದ್ಯಾವಂತನನ್ನಾಗಿಸು, ದೇವರನ್ನು ನಂಬು, ಭಕ್ತಿಯ ಹಿಡಿಂಬೆಯಾಗಿ ಬದುಕು.
ಆದೀತ, ಬರ್ತೀನಿ.
ಅಜ್ಜಿ, ನೀವೊಂದು ಕೆಲಸ ಮಾಡಿ, ಅಪ್ಪ ಎಲ್ಲಿಗೆ ಬೇಕಾದ್ರೂ ಹೋಗ್ಲಿ, ನೀವು ನಮ್ಮ ಜೊತೆಗೆ.
ಏನು? ಯಾರು? ಆಹಾ, ನನಗೆ ನನ್ನ ಮಕ್ಕಳು ಬೇಕು.
ನಿಮಗೆ ನಿಮ್ಮ ಮಕ್ಕಳು ಬೇಕು, ನನಗೆ
ನಾ ಬರ್ತೇನೆ ಸ್ವಾಮಿ, ನನಗೆ ರಗಳೆ ಆಗ್ತದೆ, ಬನ್ನಿ
ಆಯ್ತಾಯ್ತು,
ಅಜ್ಜಿ ನನಗೆ ಅದು ಬೇಕಜ್ಜಿ.
ಬಾ.
ಬೇಡ, ಅಂಥದ್ದು ಬೇರೆ ಎಲ್ಲಿಯಾದ್ರೂ ಸಿಗ್ತದ
ನಿನಗೆ
ಅವ ಎಂತದ್ದು ಆಟಿಕೆಯ ಬೊಂಬೆ ಅಂತ ಗ್ರಹಿಸಿದ
ನೋಡು.
ಮತ್ತೆ ಮತ್ತೆ ಹಾಗೆ ಕಾಣುದಿಲ್ವೇ
ಕರ್ಕೊಂಡು ಈ ಜಾತ್ರೆಯ ಗಡ್ಡೆಯಲ್ಲಿ ಕೆಲವು ಮಕ್ಕಳು ಅಮ್ಮ ನನಗದು ಬೇಕು.
ಅಲ್ಲ, ನನಗೆ ಅದಕ್ಕೆ ಹೀಗೆ ಕಿವಿಯಲ್ಲಿ ಹಿಡಿದು ಹೀಗೆ
ಹೌದಾ? ಅದು ಒಂದೇ ಇರುವುದು.
ಮಕ್ಕಳು?
ಒಂದೇ ಬೇರೆ ಇಲ್ವಾ?
ಮತ್ತೊಂದು ಗಿಡ್ಡದ್ದುಂಟು, ನಮಗೆ ಸಿಕ್ಕುವುದಿಲ್ಲ.
ಬರ್ತೇನೆ. ಹೋಯ್, ಅವನನ್ನು ಸುಧಾರಿಸಿ ಸ್ವಾಮಿ, ಪಾಪ.
ಎಂತದಾಯ್ತು ಸ್ವಾಮಿ, ನೀವು ಯಾಕೆ ಇಲ್ಲಿಗೆ ಬಂದಿರಿ ಈ ಹೊತ್ತಿನಲ್ಲಿ? ಪಾಪ ಆ ಹುಡುಗನ ಕೈಯಲ್ಲಿ ಸಿಕ್ಕಿ ಏನಾಯ್ತು ನೀವು?
ಸ್ವಾಮಿ, ನೀವ್ಯಾರು? ಯಾರನ್ನು ನೋಡ್ಲಿಕ್ಕೆ ಬಂದ್ರಿ?
ವ್ಯಾಸರ ಶಿಷ್ಯ,
ನೀವು ವ್ಯಾಸರ
ಅಲ್ಲ ಅಲ್ಲ, ನಾನು
ವ್ಯಾಸರ ಶಿಷ್ಯ.
ಸ್ವಾಮಿ, ನೀವು ವ್ಯಾಸರ ಶಿಷ್ಯ. ಅಯ್ಯೋ ಮಗನೇ, ಗಟ್ಟಿ ಹೇಳಿದ್ರೆ ಕೇಳುದಿಲ್ಲ, ನಿಧಾನ ಹೇಳಿದ್ರೆ ಕೇಳ್ತದ ಅವನಿಗೆ.
ಓ, ಅದು ಕೆಲವರಿಗೆ ಇರ್ತದೆ, ದೂರದ್ದು ಕಾಣುವುದಿಲ್ಲ, ಹತ್ತಿರದ್ದು ಬಹಳ ಬೇಗ ಕಾಣ್ತದೆ.
ಪಾಂಡವರನ್ನು ಹುಡುಕಿಕೊಂಡು ಬಂದದ್ದು.
ನೀವಾ?
ಪಾಂಡವರು.
ಗೊತ್ತಾಯ್ತು ನಾನು.
ನಾವೇ ಪಾಂಡವರು.
ನಾವೇ ಸ್ವಾಮಿ, ನಾವೇ.
ನೀವೇ? ಗುರುಗಳು ಹೇಳಿದ್ದಾರೆ, ನೀವು ಏಕಚಕ್ರ ನಗರಕ್ಕೆ ಹೋಗ್ಬೇಕಂತ.
ಹೇಗೆ?
ಏಕಚಕ್ರ, ಏಕಚಕ್ರ.
ಹೌದು, ಹೇಗೆ ಹೋಗ್ಬೇಕಂತೆ?
ನೀವು
ಜನಿವಾರ ಸೊಂಟದಲ್ಲಿ ಉಂಟಾ? ಅದು ಕೊಡ್ತೀರಾ?
ಬ್ರಾಹ್ಮಣರ ವೇಷ ಮಾಡಿಕೊಂಡು ಹೋಗ್ಬೇಕು.
ಬ್ರಾಹ್ಮಣರ ವೇಷ.
ಮೀಸೆ ತೆಗೆದು, ಮೀಸೆ ತೆಗೆದು ಬ್ರಾಹ್ಮಣರ ವೇಷ ಮಾಡಿಕೊಂಡು ಹೋಗ್ಬೇಕು.
ನಾನೊಂದು ಮಾತು ಕೇಳಲ್ಲ, ನೀವು ಆಗಾಗ ಕಾಲೆತ್ತುವುದು ಯಾಕೆ?
ನಿಂಗೆ ಕಿವಿ ಕೇಳುದಿಲ್ಲ ಅದಕ್ಕೆ.
ನೀವು ಒಂದು ತಿಂಗಳು ತೊಂದರೆ ಇಲ್ಲ ಸ್ವಾಮಿ, ಸರಿ ಕೇಳಿ.
ಏನಾಯ್ತು? ಏನು ಹೋಯ್ತಾ?
ನಿಮ್ಮಲ್ಲಿ ಉಂಟಾ ಹೆಚ್ಚಿಗೆ? ಒಂದು ಸೇರಿಸಿ ಆಯ್ತಾ? ಅಮ್ಮ, ಎಲ್ಲಿ ಹೋದ್ರೂ ದೇವರಿದ್ದಾರೆ.
ಮಗು, ಅಷ್ಟೇ.
ಬ್ರಾಹ್ಮಣರ ವೇಷ ಮಾಡಿದ್ರೇನು, ಹೊಟ್ಟೆಗೊಂದು ಗಟ್ಟಿ ಆಗ್ತದಲ್ಲ.
ಬ್ರಾಹ್ಮಣ್ಯಕ್ಕೆ ಬಡತನ ಭೂಷಣವೇ ಅಲ್ವೇ?
ಹೋಗೋಣ.
ಬಾಮನ್ನಿ.